ನಮಸ್ಕಾರ, welcome back to Bhuvi Nenapu YouTube channel. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋ ವಿಡಿಯೋಗಳು ನೇರವಾಗಿ ನಿಮಗೆ ಬರುತ್ತೆ. ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಸಕ್ಕರೆ ಗೊಂಬೆ ಅಂದರೆ ಸಕ್ಕರೆ ಆರತಿ. ಇದೆಲ್ಲ ಜಾತ್ರೆಗಳಲ್ಲೆಲ್ಲ ಸಿಗುತ್ತೆ ಈ ಸಕ್ಕರೆ ಗೊಂಬೆ. ಈ ಸಕ್ಕರೆ ಗೊಂಬೆನ ಬಳಸ್ಕೊಂಡು ಕರದಂಟನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಬಿಳಿ ಕಲರಲ್ಲೂ ಇರುತ್ತೆ, ಹಾಗೆ ಕಲರ್ ಕಲರಲ್ಲೂ ಕೂಡ ಈ ಸಕ್ಕರೆ ಗೊಂಬೆ ಸಿಗುತ್ತೆ. ನಾನಿಲ್ಲಿ ಬಿಳಿ ಸಕ್ಕರೆ ಗೊಂಬೆನ ತಗೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಪುಡಿ, ಏಲಕ್ಕಿ ಪುಡಿ, ಪುಟಾಣಿ ಹಿಟ್ಟು ಅಂದರೆ ಹುರ್ಗಡ್ಲೆ ಹಿಟ್ಟು, ಹಾಗೆ ಸಕ್ಕರೆ ಗೊಂಬೆ, ಒಂದು ಗ್ಲಾಸ್ ನೀರು. ಮೊದಲಿಗೆ ಒಂದು ತಟ್ಟೆಗೆ ತುಪ್ಪ ಅಥವಾ ಎಣ್ಣೆನ ಸವರ್ಬಿಟ್ಟು ಸೈಡಲ್ಲಿ ಎತ್ತಿಡಿ. ಇವಾಗ ಮಾಡೋ ವಿಧಾನ, ಒಂದು ಪಾತ್ರೆಗೆ ಸಕ್ಕರೆ ಗೊಂಬೆನೆಲ್ಲ ಪೀಸ್ ಪೀಸ್ ಮಾಡಿ ಹಾಕಿ. ಆಮೇಲೆ ನೀರು ಹಾಕಿ. ನೀರು ಸ್ವಲ್ಪ ಅದು ಮುಳುಗೋ ಥರ ಇದ್ದರೆ ಸಾಕು, ಜಾಸ್ತಿ ನೀರು ಹಾಕಬೇಡಿ. ನೋಡಿ, ಈ ಥರ ಕುದೀತಾ ಇದೆ, ಎಲ್ಲ ಕರಗಿದೆ ಸಕ್ಕರೆ ಗೊಂಬೆ. ಈ ಥರ ಮಿಕ್ಸ್ ಮಾಡ್ತಾನೆ ಇರಿ ಹಾಗೆ. ಇವಾಗ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಮೆತ್ತಗೆ ಬರುತ್ತೆ ಕರದಂಟು ಅಂತೇಳಿ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಚೆಕ್ ಮಾಡ್ತಾ ಇರಬೇಕು ಒಂದೆಳೆ ಪಾಕ ಬರೋದನ್ನು. ನೋಡಿ, ಇವಾಗ ಬಂದಿದೆ ಒಂದೆಳೆ ಪಾಕ. ನಿಮಗೆ ಅದು ಒಂದೆಳೆ ಪಾಕನೂ ಗೊತ್ತಾಗಿಲ್ಲ ಅಂದರೆ ಒಂದು ಪ್ಲೇಟಲ್ಲಿ ನೀರು ತಗೊಂಡು ಈ ಸಕ್ಕರೆ ಪಾಕನ ಹಾಕಿದರೆ ಅದು ತಳದಲ್ಲಿ ಹೋಗಿ ಕೂಡುತ್ತೆ. ಆಗ ನೀವು ಅದು ರೆಡಿ ಆಗಿದೆ ಅಂತ ಅಂದ್ಕೋಬೇಕು ಪಾಕ. ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸಿ. ಇದಕ್ಕೆ ನಾವು ಮೊದಲೇ ತಗೊಂಡಿದ್ವಲ್ಲ ಏಲಕ್ಕಿ ಪುಡಿ, ಆಮೇಲೆ ಕೊಬ್ಬರಿ ಪುಡಿ, ಹಾಕಿ ಸ್ವಲ್ಪ ಕಲಸಿ. ಇವಾಗ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನೋಡ್ಕೊಂಡು ಹಾಕ್ತಾ ಮಿಕ್ಸ್ ಮಾಡಿ. ಒಮ್ಮೆಲೇ ಎಲ್ಲ ಹಿಟ್ಟನ್ನು ಹಾಕಬಾರ್ದು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ನಮಗೆ ಒಂದು ಅಳತೆಯಲ್ಲಿರಬೇಕು, ಆ ರೀತಿಯಲ್ಲಿ ಹಿಟ್ಟನ್ನು ಹಾಕ್ತಾ ಮಿಕ್ಸ್ ಮಾಡಬೇಕು. ಪೂರ್ತಿ ಗಟ್ಟಿನೂ ಇರಬಾರ್ದು, ಪೂರ್ತಿ ತೆಳುವೂ ಇರಬಾರ್ದು. ನಾನು ತೋರಿಸ್ತೀನಿ ಆಮೇಲೆ ಯಾವ ಥರ ಇರಬೇಕು ಅಂತ. ನೋಡಿ, ಪೂರ್ತಿ ಗಂಟು ಇಲ್ಲದೇ ಎಲ್ಲನೂ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೊಂದು ಚೂರು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ತೆಳುವಾಗಿದೆ. ನೋಡಿ, ಈ ಥರ ಇರಬೇಕು. ಈ ಥರ ಆದರೆ ಸಾಕು. ಪೂರ್ತಿ ಗಟ್ಟಿನೂ ಇಲ್ಲ, ಪೂರ್ತಿ ತೆಳುವೂ ಇಲ್ಲ. ಈ ಥರ ನಾವು ಮೊದಲೇ ಒಂದು ಪ್ಲೇಟಿಗೆ ತುಪ್ಪ ಅಥವಾ ಎಣ್ಣೆನ ಸವರಿಟ್ಟಿರ್ತೀವಲ್ಲ, ಆ ಪ್ಲೇಟಿಗೆ ಇದನ್ನು ಹಾಕಬೇಕು. ನೀವು ಬೇಕಂದರೆ ಎರಡು ಪ್ಲೇಟ್ಗೂ ಹಾಕೋಬೋದು. ನಾನಿಲ್ಲಿ ಒಂದೇ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ತೆಳುವಾಗಿ ಬೇಕಂದರೆ ಎರಡು ಪ್ಲೇಟಿಗೆ ಕೂಡ ಹಾಕೋಬೋದು. ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ತುರಿನ ಉದುರಿಸ್ತಾ ಇದ್ದೀನಿ. ಒಂದು 5-10 ನಿಮಿಷ ಇದನ್ನು ಹಾಗೆ ಹಾರಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಹಾರಿದ ನಂತರ ಒಂದು ಚಾಕು ತಗೊಂಡು ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಆರಕ್ಕೂ ಬಿಡಬೇಡಿ, ಒಂದು 5 ನಿಮಿಷ ಬಿಟ್ಟು ಕಟ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಕ್ಕರೆ ಗೊಂಬೆ ಅಂಟು. ನೋಡಿ ಎಷ್ಟು ಈಸಿಯಾಗಿ ಸಕ್ಕರೆ ಗೊಂಬೆ ಕರದಂಟನ್ನು ಮಾಡ್ಬೋದು. ಇದೇ ರೀತಿ ನಾನು ಹೇಳಿರೋ ರೀತಿಯೇ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಈ ಸಕ್ಕರೆ ಗೊಂಬೆ ಅಂಟು. ಈ ಕರದಂಟು ಮಾಡೋದು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.